ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಚಾಮರಾಜನಗರ ರಸ್ತೆಯಲ್ಲಿರುವ ಶಿವಾನಂದ ಸ್ಮಾರಕದಲ್ಲಿ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಗೀತೆ ಹಾಡುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದ ಗಣ್ಯರ ಬಗ್ಗೆ ಪ್ರಶಂಸನೀಯ ವಿಚಾರವನ್ನು ತಿಳಿಸಿದರು. ಇದೇ ವೇಳೆ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರು ಮಾತನಾಡಿ ದಿನಾಚರಣೆಯ ಬಗ್ಗೆ ಹಲವು ವಿಚಾರಗಳನ್ನು ವಿವರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಶೈಲೇಶ್ ರವರು ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿಯನ್ನ ಮತ್ತು ಮುಕ್ತ ಕಂಠದಿಂದ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾವಲು ಪಡೆಯ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಸಂಚಾಲಕರಾದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷರಾದ ಎಚ್ ರಾಜು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡರು, ಡ್ಯಾನ್ಸರ್ ಪವನ್, ರವಿಕುಮಾರ್, ಸಿದ್ದಪ್ಪಾಜಿ, ಗುಡ್ಡಪ್ಪ, ಕಸ್ತೂರಿ ನ್ಯಾಯಪರ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ರಂಗಪ್ಪ ನಾಯಕ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಮಾತರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ.
ಸ್ವಲ್ಪ ಹಿಂಗೆ ಕ್ರಾಸ್ ಕ್ರಾಸ್ ಆಗಿ ನಿಂತ್ಕೊ ಕ್ಲೀನಾಗಿ.
ಕಾಣ್ತದ ಬಿಡಿ,
ಕ್ರಾಸ್ ಆಗಿ ನಿಂತ್ಕೊಳ್ಳಿ.
ಕಾಣ್ತದೆ ಕಾಣ್ತದೆ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ತವ ಶುಭ ನಾಮೇ ಜಾಹೆ, ತವ ಶುಭ ಆಶೀಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ವಂದೇ ಮಾತರಂ, ಜೈ ಹಿಂದ್, ವಂದೇ ಮಾತರಂ, ವಂದೇ ಮಾತರಂ. ನಮ್ಮ ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗುಂಡ್ಲುಪೇಟೆ ಪಟ್ಟಣದ ಶಿವಾನಂದ ಸ್ಮಾರಕ ಬಳಿ ಸ್ಮಾರಕದ ಮುಂದೆ
ಎಲ್ಲ ನನ್ನ ಆತ್ಮೀಯ ಕರ್ನಾಟಕ ಕಾವಲು ಪಡೆ ಸಹೋದ್ಯೋಗಿಗಳೇ ಹಾಗೂ ಹಿರಿಯರಾದ ನಿವೃತ್ತ ಶಿಕ್ಷಕರು, ಕನ್ನಡ ಪರ ಹಿರಿಯ ಹೋರಾಟಗಾರ ಬ್ರಹ್ಮಾನಂದರವರೇ, ಕಸಾಪ ಜಿಲ್ಲಾಧ್ಯಕ್ಷರಾದ ಶೈಲಕುಮಾರ್ ಅವರೇ, ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಂದಿನಂತೆ ಪ್ರತಿ ವರ್ಷ ನಾವು ಶಿವಾನಂದ ಸ್ಮಾರಕ ಚಾಮರಾಜನಗರದ ಅಬ್ದುಲ್ ನಜೀರ್ ಸಾಬ್ ರಸ್ತೆಯಲ್ಲಿ ಪ್ರತಿ ವರ್ಷವೂ ಕೂಡ ಮೂರು ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ. ಸತತವಾಗಿ ಒಂದು ಹದಿನೈದು ವರ್ಷಗಳ ಕಾಲದಿಂದ ನಾವು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ದೇಶದ ವೀರ ಯೋಧರನ್ನು ಸ್ಮರಿಸುತ್ತಾ ಆ, ಮುಂದಿನ ಪೀಳಿಗೆಗೆ ಮಾದರಿ ಆಗಬೇಕು. ಮುಂದಿನ ಪೀಳಿಗೆಗೂ ಕೂಡ ಇಂಥ ಒಂದು ಒಳ್ಳೊಳ್ಳೆ ಸಮಾಜ ಸಾಮಾಜಿಕ ಸೇವೆಯನ್ನು ಮಾಡಬೇಕು, ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಕಾವಲು.
ಬೋಲೋ ಭಾರತ್ ಮಾತಾ ಕಿ.
ಪಡೆ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ, ಎಪ್ಪತ್ತೆಂಟನೆಯ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಮೃತ ಕಾಲದಿಂದ ಶತಮಾನದ ಕಡೆ ಇನ್ನೊಂದು ಇಪ್ಪತ್ತೆರಡು ವರ್ಷಕ್ಕೆ ನಾವು ನೂರು ವರ್ಷಗಳನ್ನು ತಲುಪ್ತೀವಿ. ಹಾಗಾಗಿ ನೂರು ವರ್ಷದ ಸ್ವಾತಂತ್ರ್ಯ ಬಂದ ನಂತರ ನಾವು ಒಂಚೂರು ಹಿಂದ್ಗಡೆನೂ ನೋಡಿದ್ವಿ. ಒಂದು ಎರಡು ಮೂರು ಶತಮಾನಗಳ ಕಾಲ ನಮ್ಮ ವ್ಯಾಪಾರಕ್ಕೆ ಬಂದವರು ನಮ್ಮ ದೌರ್ಬಲ್ಯಗಳನ್ನು ಉಪಯೋಗಿಸಿಕೊಂಡು ಹೇಗೆ ನಮ್ಮ ಆಳರಸರು ಆಡೋದು ಆದರು, ಅವ್ರ ವಿರುದ್ಧ ನಮ್ಮ ಎಷ್ಟು ಜನ ನಮ್ಮ ಅಣ್ಣ ತಮ್ಮಿಂದ್ರುಗಳು ಗುಂಡಿಗೆ ಗುಂಡಿಗೆಯನ್ನು ಕೊಟ್ಟಿದ್ದಾರೆ, ತುಪಾಕಿಯ ಬಾಯಲ್ಲಿ ಪೀಸ್ ಅಂದ್ರೆ ಪೀಸ್ ಪೀಸ್ ಆಗಿದ್ದಾರೆ, ಕಲ್ಲು ಕಂಬಗಳಿಗೆ ಏರಿದ್ದಾರೆ, ಹಾಗೆ ಬೇಕಾದಷ್ಟು ಜೈಲುವಾಸಗಳನ್ನು ಅನುಭವಿಸಿದ್ದಾರೆ. ಲಕ್ಷಾಂತರ ಜನ ತಮ್ಮ ಜೀವನವನ್ನ ಕೊಟ್ಟು ಸಮರ್ಪಣೆಯನ್ನ ಮಾಡಿ ನಮಗೆ ಈ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಗುಂಡ್ಲುಪೇಟೆಯನ್ನು ನಮ್ಮ ಕಾವಲು ಪಡೆಯವರು ಇವತ್ತು ಚೆನ್ನಾಗಿ ಸೇವೆಯನ್ನ ಮಾಡ್ತಿದ್ದಾರೆ ಅನ್ನೋದು ಎಲ್ಲರ ಕಣ್ಣಿಗೆ ಬೀಳ್ತಾ ಇದೆ. ಅದನ್ನು ಹೊಗಳಿದ್ರೆ ತಪ್ಪಾಗುತ್ತೆ. ಆದರೆ ಈ ಜಾಗದಲ್ಲಿ ಪ್ರತಿ ವರ್ಷವೂ ಅವರು ಧ್ವಜಾರೋಹಣವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆಯ್ತು.
ಹಾಗೆ ಸಾಕಷ್ಟು ತಮ್ಮ ಕೈಲಾದಂತಹ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಆ ತರಹ ಸೇವೆಗಳನ್ನು ಎಲ್ಲರೂ ಪ್ರೇರಣೆ ಪಡ್ಕೊಂಡು ಎಲ್ಲರೂ ಮಾಡಲಿ, ಎಲ್ಲರೂ ಮಾಡ್ತಾ ಹೋಗೋಣ. ಕನ್ನಡದ ಕಾವಲು ಪಡೆ ಅಂದರೆ ಕನ್ನಡಕ್ಕೆ ಮಾತ್ರ ಅಂತಲ್ಲ, ಇಡೀ ದೇಶದ ಕಾವಲು ಪಡೆ ಅಂತ ನಾವು ಇವತ್ತು ಭಾವಿಸ್ಕೊಳ್ತಾ ಈ ಸ್ವಾತಂತ್ರ್ಯೋತ್ಸವದಲ್ಲಿ ದಿಢೀರನೇ ನಾನು ಇಲ್ಲಿ ಬರಬೇಕಾಯ್ತು. ಹಾಗೆ ನಾನು ಮಾತಾಡೋಕ್ಕೆ ಕೇಳ್ಕೊಂಡಿದ್ದರಿಂದ ಎಲ್ಲರಿಗೂ ಸ್ವಾತಂತ್ರ್ಯದ ಶುಭಾಶಯಗಳನ್ನು ಹೇಳ್ತಾ ನಾವೆಲ್ಲ ಎದ್ದೇಳೋಣ. ನೂರನೇ ವರ್ಷದ ಕಡೆ ಅಂದರೆ ಶತಮಾನಕ್ಕೆ ಈ ದೇಶವನ್ನು ತಗೊಂಡೋಗೋದಕ್ಕೆ ನಾವೊಂದಷ್ಟು ಯೋಚನೆ ಮಾಡೋಣ. ನಾವೆಲ್ಲರೂ ನಮ್ಮ ಸಂಕಲ್ಪವನ್ನು ಮಾಡ್ತಾ ಬರುವಂತಹ ಯುವಕರಿಗೆ, ಮಕ್ಕಳುಗಳಿಗೆ ಒಳ್ಳೆಯ ದೇಶವನ್ನು ಬಿಟ್ಟು ಹೋಗೋಣ ಅಂತ ಹೇಳ್ತಾ ಮಾತಾಡೋ ಅವಕಾಶ ಕೊಟ್ಟದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
ಸುಮಾರು ವರ್ಷಗಳಿಂದ ಈ ಒಂದು ವೃತ್ತದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಿದ್ದು ಅದು ಅತ್ಯಂತ ಹೆಮ್ಮೆಯ, ಅನುಕರಣೀಯ, ಆದರ್ಶನೀಯ ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಉತ್ಸಾಹ ನಮ್ಮ ಎಲ್ಲರ ಎಲ್ಲ ಯುವಕರಲ್ಲಿ ನಿರಂತರವಾಗಿರಲಿ. ದೇಶಾಭಿಮಾನ, ಭಾಷಾಭಿಮಾನ ಇವೆಲ್ಲವೂ ನಮ್ಮ ಜೀವಿತ ಅವಧಿಯಲ್ಲಿ ನಾವು ಅಳವಡಿಸಿಕೊಂಡಾಗ ನಮ್ಮ ದೇಶ, ಭಾಷೆ ಇವೆಲ್ಲವೂ ಸುರಕ್ಷಿತವಾಗಿರುತ್ತೆ. ದೇಶದ ಮೇಲೆ ಅಭಿಮಾನ ಹೊಂದಿರಬೇಕು ಪ್ರತಿಯೊಬ್ಬರು ಕೂಡ. ಈ ದೇಶ ಅತ್ಯಂತ ಶ್ರೀಮಂತ ದೇಶ. ನಾವು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಿಜಕ್ಕೂ ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ದೇಶದಲ್ಲಿ ದೇಶವನ್ನು ರಕ್ಷಣೆ ಮಾಡಬೇಕು. ಈ ದೇಶ ಅತ್ಯಂತ ಮಹಾನ್ ದೇಶ ಅಂತ ನಾನು ಭಾವಿಸ್ತೇನೆ. ದೇಶದ ಮೇಲೆ ಎಲ್ಲರೂ ಅಭಿಮಾನವಿರಲಿ. ಈ ಸಂದರ್ಭದಲ್ಲಿ ನನ್ನನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಕರ್ನಾಟಕ ಕಾವಲು ಪಡೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ನಾನು ವಂದಿಸ್ತಾ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.